Hi friends, welcome back to our channel. So ಬೆಳಗ್ಗೆ ಲಾಗನ್ನು ಮಾಡ್ತಾಯಿದ್ದೀನಿ. ಇವತ್ತು ಒಂದೇ ರೀತಿ ಅಕ್ಕಿ ಇಡ್ಲಿ ತಿಂದು ಬೇಜಾರಾದಾಗ ಸೊ ಈ ರೀತಿ ರವೆ ಇಡ್ಲಿಯನ್ನು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಸಿಂಪಲ್ ಸಾಂಬಾರು ಚಟ್ನಿ ಮಾಡಿದ್ದೀನಿ. ಇದು ನೈಟಲ್ಲಿ ನೋಡಿ, ನಿನ್ನೆ ನೈಟಲ್ಲಿ ನಾನು ನೆನೆಸಿರೋದು ಉದ್ದಿನಕಾಳು ಅಥವಾ ಉದ್ದಿನಬೇಳೆ ಒಂದು ಕಪ್ಪನ್ನು ತೊಗೊಂಡಿದ್ದೀನಿ. ಅದರ ಕಾಲು ಭಾಗದಷ್ಟು ಅವಲಕ್ಕಿ, ಒಂದೇ ಒಂದು ಟೀ ಸ್ಪೂನ್ ಆಗೋಷ್ಟು ಸಬ್ಬಕ್ಕಿ, ಈ ಮೂರನ್ನು ಹಾಕ್ಕೊಂಡು ಚೆನ್ನಾಗಿ ತೊಳ್ಕೊಳ್ಳೋಣ. ಇಡ್ಲಿ ಮಾಡೋ ಪ್ರೋಸೆಸ್ ಅಂದರೆ ನೋಡಿ, ರವೆ ಮಲ್ಲಿಗೆ ಇಡ್ಲಿ ತುಂಬ ಚೆನ್ನಾಗಿರುತ್ತೆ. ಅಕ್ಕಿ ಇಡ್ಲಿನೇ ತಿಂದು ಬೋರ್ ಆದಾಗ ಈ ರೀತಿ ಮಾಡ್ಕೊಳ್ಬೋದು. ತೊಳೆದು ಅನಂತರ ನೋಡಿ ನೀರನ್ನು ಹಾಕಿ ಉದ್ದಿನಬೇಳೆ ಅವಲಕ್ಕಿ ಮುಳುಗೋಷ್ಟು ನೀರನ್ನು ಹಾಕಿ ಇಡೋಣ. ಹಾಗೆ ರವೆ ನೋಡಿ, ಒಂದು ಕಪ್ಪು ಉದ್ದಿನಬೇಳೆಗೆ ಎರಡು ಕಪ್ಪು ಚಿರೋಟಿ ರವೆಯನ್ನು ಹಾಕ್ಕೊಳ್ಳಿ. ಚಿರೋಟಿ ರವೆಗೆ ನೀರನ್ನು ಹಾಕ್ಬಿಟ್ಟು ಚೆನ್ನಾಗಿ ತೊಳೆದ್ಕೊಳ್ಳೋಣ. ಒಂದು ಎರಡು ಮೂರು ಬಾರಿ ಚೆನ್ನಾಗಿ ತೊಳೆದ್ಕೊಳ್ಳೋಣ. ಈ ಇಡ್ಲಿ ಸ್ಪೆಷಾಲಿಟಿ ಏನಂದರೆ, ನಾವು ಸಂಜೆ ರುಬ್ಬೋ ಟೈಮಲ್ಲಿ ಒಂದು ಎರಡು ಅವರ್ ಮುಂದೆ ನೆನೆಸಿಟ್ಕೊಂಡ್ರೆ ಸಾಕಾಗುತ್ತೆ. ನಾವು ಅಕ್ಕಿ ಇಡ್ಲಿಗೆ ನೆನೆಸ್ದಂಗೆ ದಿನಪೂರ್ತಿ ಏನು ನೆನೆಸೋ ಅಂತಹ ಅವಶ್ಯಕತೆ ಇಲ್ಲ. ನೋಡಿ, ಈಗ ಎರಡು ಅವರ್ಗೆ ನೆಂದಿದೆ. ನೋಡಿ, ಈ ರೀತಿ ಅವಲಕ್ಕಿ ಅವಲಕ್ಕಿ ಮತ್ತು ಉದ್ದಿನಬೇಳೆ ಬೇಗ ನೆನೆಯುತ್ತಲ್ವ. ಎರಡು ಕಪ್ ರವೆಗೆ ಒಂದು ಕಪ್ ಉದ್ದಿನಬೇಳೆ, ಕಾಲು ಕಪ್ ಆಗೋಷ್ಟು ಅವಲಕ್ಕಿ, ಒಂದು ಟೀ ಸ್ಪೂನ್ ಆಗೋಷ್ಟು ಸಬ್ಬಕ್ಕಿಯನ್ನು ಹಾಕ್ಕೊಳ್ಳಿ, ಸಾಕಾಗುತ್ತೆ. ಈಗ ನೋಡಿ, ಈ ನೆಂದಿರೋ ಅಂತಹ ನೆನೆಸ್ಕೊಂಡಿರೋ ಅಂತಹ ಉದ್ದಿನಬೇಳೆ ಮತ್ತು ಅವಲಕ್ಕಿ ಸಬ್ಬಕ್ಕಿಯನ್ನು ಒಂದು ಸೋರೋ ಬಟ್ಲಲ್ಲಿ ಸೋರಿಸ್ಕೊಂಡು ರವೆಯನ್ನು ಏನು ನೆನೆಸ್ಕೊಂಡಿದ್ದೀರಲ್ವ ಅದನ್ನು ಸಹ ಅವಲಕ್ಕಿ ಮೇಲೇ ನೀರನ್ನು ಸೋರಿಸ್ಕೊಳ್ತಾ ಇದ್ದೀನಿ. ಈಗ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ತೀನಿ. ನೈಟಲ್ಲಿ ಇದನ್ನು ರುಬ್ಕೊಳ್ತಾ ಇದ್ದೀನಿ. ಮಾಮಿ ಮಾಮೂಲಿ ನಾವು ಇಡ್ಲಿ ದೋಸೆಗೆ ಯಾವ ಪ್ರೋಸೆಸ್ಸಲ್ಲಿ ರುಬ್ಕೊತೀವಿ ಅದೇ ಪ್ರೋಸೆಸ್ಸಲ್ಲೇ ರುಬ್ಕೊಳ್ತಾ ಇದ್ದೀನಿ. ನೆನೆಸೋದು ಮಾತ್ರ ಸೊ ಇನ್ನು ಎರಡು ಅವರಲ್ಲಿ ನೆನೆಸ್ಕೊಂಡ್ರೆ ಸಾಕಾಗುತ್ತೆ ರುಬ್ಬೋ ಅಂಥ ಟೈಮಲ್ಲಿ. ಅದಕ್ಕೂ ಇದಕ್ಕೂ ಇದೇ ವ್ಯತ್ಯಾಸ. ಸೊ ಬರೀ ರವೆನೇ ಹಾಕಿರೋದ್ರಿಂದ ಆರೋಗ್ಯವಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇಡ್ಲಿ ಅಂತೂ ತುಂಬ ಸಾಫ್ಟಾಗಿ ಬರುತ್ತೆ. ಈಗ ರುಬ್ಬಿರೋ ಅಂತಹ ಮಿಶ್ರಣವನ್ನು ನೋಡಿ, ಈಗ ಒಂದು ಬಟ್ಲಿಗೆ ಹಾಕ್ಕೊಂಡು ಚೆನ್ನಾಗಿ ಕೈಯಿಂದನೇ ಮಿಕ್ಸ್ ಮಾಡಬೇಕು. ಇಡ್ಲಿ ದೋಸೆ ಹಿಟ್ಟನ್ನು ಕೈಯಿಂದ ಸಂಪ್ಳನ ಮಿಕ್ಸ್ ಮಾಡಿದ್ರೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಹಿಟ್ಟು. ಸೊ ಈಗ ಒಂದು ಲಿಡ್ಡನ್ನು ಮುಚ್ಚಿ ನೈಟ್ ಪೂರ್ತಿ ಫರ್ಮೆಂಟೇಷನ್ ಆಗೋದಕ್ಕೆ ಬಿಡ್ತಾಯಿದ್ದೀನಿ.
ಹಾಯ್ ಫ್ರೆಂಡ್ಸ್, ನೋಡಿ ಈಗ ಬೆಳಗ್ಗೆ ಇದು ಬೆಳಗ್ಗೆ ನಾನು ಎದ್ದು ತಿಂಡಿ ಮಾಡೋಣ ಅಂತ ಹೇಳಿ ಬಂದೆ. ನೈಟಲ್ಲೇ ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಮಾಡಿರ್ತೀನಿ ಅಡುಗೆ ಮನೆಯನ್ನು. ನನಗೆ ಬೆಳಗ್ಗೆ ಎದ್ದು ಈ ರೀತಿ ಎಲ್ಲ ಒರೆಸ್ಕೊಳ್ಳೋದು ಒಂದು ಅಭ್ಯಾಸ. ಸ್ಟೌವು ಮತ್ತು ಸ್ಲ್ಯಾಬನ್ನು ಒರೆಸಿನೇ ಆಮೇಲೆ ನಾನು ತಿಂಡಿಗೆ ರೆಡಿ ಮಾಡೋದು. ನೋಡಿ ಈಗ ಹಿಟ್ಟು ನೋಡಿ ಈ ರೀತಿ ಚೆನ್ನಾಗಿ ಉಬ್ಬಿದೆ, ನೋಡ್ತಾ ಇರ್ಬೋದು ನೀವು. ಇಡ್ಲಿ ಹಿಟ್ಟನ್ನು ಈ ರೀತಿ ಗೂಡು ಗೂಡಾಗಿ ಬಂದ್ರೇ ಇಡ್ಲಿ ಹಿಟ್ಟು ಚೆನ್ನಾಗಾಗೋದು. ನೋಡಿ ನಾನು ನೈಟಲ್ಲಿ ಯಾವುದೇ ರೀತಿ ಉಪ್ಪು ಸೋಡಾ ಯಾವುದನ್ನು ಹಾಕಲಿಲ್ಲ. ಇಡ್ಲಿ ಹಿಟ್ಟು ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ನೀವೇ ನೋಡ್ತಾ ಇರ್ಬೋದು. ಸೊ ಈ ಟೈಮಲ್ಲಿ ನಮಗೆ ಜಾಸ್ತಿ ಇಡ್ಲಿ ಹಿಟ್ಟಿದ್ದರೆ ಸ್ವಲ್ಪ ಅರ್ಧನ ಅರ್ಧ ಡಿವೈಡ್ ಮಾಡಿ ಫ್ರಿಜ್ಜಲ್ಲೂ ಸಹ ನಾವು ಈ ಟೈಮಲ್ಲಿ ಇಟ್ಕೋಬೋದು. ಉಪ್ಪು ಹಾಕ್ತಿತ್ತು ಮುಂಚೆ ಉಪ್ಪನ್ನು ಹಾಕ್ಬಿಟ್ಟು ಈಗ ನೋಡಿ ಆ ಇಡ್ಲಿ ಪ್ಲೇಟ್ಗಳಿಗೆ ಹಿಟ್ಟನ್ನು ಹಾಕ್ಕೊಂಡು ನಾನು ಬೇಯಲಿಕ್ಕೆ ಇಡೋದಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಕಾಟನ್ ಬಟ್ಟೆಯಲ್ಲಿ ಈ ರೀತಿ ಹಾಕಿ ಇಟ್ಟರೆ ಡಿಮೋಲ್ಡ್ ಮಾಡೋಕ್ಕೂ ಚೆನ್ನಾಗಿರುತ್ತೆ, ಹಾಗೆಯೇ ಹಬೆಯಲ್ಲಿ ಚೆನ್ನಾಗಿ ಬೇಯುತ್ತೆ ಇಡ್ಲಿ. ನಾವು ಬಟ್ಟೆಯಲ್ಲೇ ಹಾಕಿ ಇಟ್ಟರೆ. ಇಡ್ಲಿ ಪಾತ್ರೆಯಲ್ಲಿ ನೀರು ಹಾಕ್ಬಿಟ್ಟು ಈಗ ಇಡ್ಲಿಗೆ ನೀರು ಮಳ್ತಾ ಇದೆ. ಸೊ ಇಡ್ಲಿ ಪ್ಲೇಟ್ಗಳನ್ನು ಇಟ್ಬಿಟ್ಟು ಒಂದು ಹತ್ತು ನಿಮಿಷ ಚೆನ್ನಾಗಿ ಬೇಯಲಿಕ್ಕೆ ಬಿಟ್ಬಿಡೋಣ. ಅಷ್ಟೊತ್ತಿಗೆ ಒಂದು ಸಿಂಪಲ್ಲಾಗಿ ಸಾಂಬಾರು ಮತ್ತು ಕಡಲೆಬೇಳೆ ಚಟ್ನಿ ಮಾಡೋಣ ಕಾಂಬಿನೇಷನ್ನು ಅಂತ ಮಾಡೋದಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಕಡಲೆಬೇಳೆ ಚಟ್ನಿ. ಸಾಂಬಾರು ಅಂತ ಬಂದರೆ ಇಡ್ಲಿ ಸಾಂಬಾರಿಗೆ ಯಾವುದಕ್ಕೆ ಆಗಲಿ ಸ್ವಲ್ಪ ಈರುಳ್ಳಿಯನ್ನು ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಈಗ ಸ್ಪ್ರಿಂಗ್ ಆನಿಯನ್ ಸೀಸನ್ ಅಲ್ವಾ, ಸ್ಪ್ರಿಂಗ್ ಆನಿಯನ್ನನ್ನು ಸಹ ಸ್ವಲ್ಪ ಇಟ್ಕೊಂಡಿದ್ದೀನಿ, ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಬೇಳೆ ಜೊತೆಯಲ್ಲಿ ಹಾಕಿ ಮಾಡಿದ್ರೆ. ಸ್ವಲ್ಪ ಟೊಮೊಟೊವನ್ನು ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಇಡ್ಲಿ ಸಾಂಬಾರಿಗೆ ಯಾವಾಗಲೂ ಅಷ್ಟೇ. ಕೆಲವೊಬ್ಬರು ಎಲ್ಲ ಹುರ್ಕೊಂಡು ಮಾಡ್ತಾರೆ, ನಾನೀಗ ದಿಢೀರಾಗಿ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಸಾಂಬಾರು ಪುಡಿ ಇದನ್ನು ಹಾಕಿ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಇಡ್ಲಿಗಂತೂ ಈ ರೀತಿ ಮಾಡಿದ್ರೆ. ಒಂದು ಮೂರ್ನಾಲ್ಕು ಈರುಳ್ಳಿಯನ್ನು ಈ ರೀತಿ ರಫಾಗಿ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಟೊಮೊಟೊವನ್ನು ಅಷ್ಟೇ ಒಂದು ಮೂರ್ನಾಲ್ಕು ಟೊಮೊಟೊವನ್ನು ರಫಾಗಿ ಕಟ್ ಮಾಡಿ ಇಟ್ಕೊಳ್ಳೋಣ. ಸುಮಾರು ಒಂದು ಅರ್ಧ ಕೆ ಜಿಗೆ ಜಾ ಸಾರಿ ಒಂದು ಕಾಲು ಕೆ ಜಿಗೆ ಜಾಸ್ತಿನೇ ಟೊಮೊಟೊವನ್ನು ಹಾಕ್ಕೊಳ್ತಾ ಇದ್ದೀನಿ. ಟೊಮೊಟೊ ಜಾಸ್ತಿ ಇತ್ತು, ಅದರಿಂದ ಜಾಸ್ತಿ ಹಾಕ್ಕೊಳ್ತಾ ಇದ್ದೀನಿ. ಹುಣಸೆ ರಸ ಹಾಕೋದು ಬೇಡ ಅಂತ ಹೇಳಿ. ಹಾಗೆಯೇ ಆನಿಯನ್ ಇವಾಗ ಸ್ಪ್ರಿಂಗ್ ಆನಿಯನ್ನು ಸೀಸನ್ ಆಗಿರೋದ್ರಿಂದ ನಾಟಿದೆ ಇದು ನೋಡಿ. ಇಷ್ಟೆಲ್ಲನೆಲ್ಲ ಕಟ್ ಮಾಡಿ ಹಾಕ್ಕೊಂಡು ಒಂದು ಒಂದು ಕಪ್ ಆಗೋಷ್ಟು ತೊಗರಿಬೇಳೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಮನೆಯವ್ರಿಗೆ ಸಾಂಬಾರು ಅಂದರೆ ತುಂಬ ಇಷ್ಟ ಇಡ್ಲಿಗೆ. ಸೊ ನಮಗೆ ಬೇಕಾದಾಗ ಮಾತ್ರ ನಾವು ಚಟ್ನಿ ಮಾಡ್ಕೊಳ್ತೀವಿ.
ಈಗ ತೊಗು ಚೆನ್ನಾಗಿ ತೊಳೆದಿರೋ ಅಂತಹ ತೊಗರಿ ಬೇಳೆಯನ್ನು ಕುಕ್ಕರ್ಗೆ ಹಾಕ್ಕೊಂಡು ಟೊಮೊಟೊ, ಈರುಳ್ಳಿ ಇದಿಷ್ಟನ್ನು ಹಾಕ್ಕೊಂಡು ಸ್ಪ್ರಿಂಗ್ ಆನಿಯನ್ನನ್ನು ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಮೊದಲೇ ಹೇಳಿದಾಗೆ ಒಂದು ನಾಲ್ಕೈದು ಈರುಳ್ಳಿಯನ್ನೇ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹಸಿ ಕರಿಬೇವಿನ ಎಲೆಗಳನ್ನು ಹಾಕ್ಕೊಂಡು ಒಂದು ಕಾಲು ಟೀ ಸ್ಪೂನ್ ಆಗೋಷ್ಟು ಅರಿಶಿನ ಇದೆಲ್ಲದನ್ನು ಹಾಕ್ಬಿಟ್ಟು ತೊಗರಿಬೇಳೆ ಮುಳುಗೋ ಅಷ್ಟು ನೀರನ್ನು ಹಾಕಿ ಒಂದು ಮೂರು ವಿಷಲ್ ತೆಗೆಸ್ಕೊಳ್ಳೋಣ. ಸೊ ಮೂರು ವಿಷಲ್ ಬಂದ ನಂತರ ಕುಕ್ಕರನ್ನು ಹೋ ಸರಿ ಈಗ ಮೂರು ವಿಷಲ್ ಬರಲಿ. ಅಷ್ಟರಲ್ಲಿ ನೋಡಿ ಚಟ್ನಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಕಡಲೆಬೇಳೆಯನ್ನು ಚೆನ್ನಾಗಿ ಕೆಂಪಗೆ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ, ಎಣ್ಣೆ ಏನು ಹಾಕೋದು ಬೇಕಾಗಿಲ್ಲ. ಸೊ ಕೆಂಪಗೆ ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದ ನಂತರ ಖಾರಕ್ಕೆ ಒಂದು ಹತ್ತು ಹಸಿಮೆಣ್ಸಿಕಾಯಿ, ನಾಲ್ಕೈದು ಬೆಳ್ಳುಳ್ಳಿ, ಒಂದು ಎರಡು ಡ್ರಾಪ್ ಎಣ್ಣೆ ಮಾತ್ರ ಹಸಿಮೆಣ್ಸಿಕಾಯಿ ಬೆಳ್ಳುಳ್ಳಿಗೆ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಹಾಕಿ ರೋಸ್ಟ್ ಮಾಡೋದ್ರಿಂದ ಚಟ್ನಿ ತುಂಬ ಹೊತ್ತು ಇರುತ್ತೆ, ಸೊ ಬೇಗನೆ ಕೆಟ್ಟೋಗೋದಿಲ್ಲ. ಆದ್ದರಿಂದ ಚಟ್ನಿಗಳಿಗೆ ಯಾವಾಗಲೂ ಅಷ್ಟೇ ಕಲ್ಲುಪ್ಪು ಹಾಕಿದ್ರೆ ಬೇಗನೆ ಕೆಟ್ಟೋಗೋದಿಲ್ಲ. ಸೊ ಅದರಿಂದ ಕಲ್ಲುಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಕಾಯಿ ತುರಿ ಒಂದು ಸ್ವಲ್ಪ ಕಾಯಿ ತುರಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಸಾಂಬಾರು ಮಾಡಿದ್ರೆ ಯಾರೂ ಅಷ್ಟೊಂದು ಚಟ್ನಿ ತಿನ್ನೋದಿಲ್ಲ, ಬಟ್ ಇಡ್ಲಿಗೆ ಚಟ್ನಿ ಇದ್ರೇ ಅಲ್ವಾ ಟೇಸ್ಟು. ನನಗೆ ಚಟ್ನಿ ಬೇಕೇ ಬೇಕು, ಅದರಿಂದ ಸ್ವಲ್ಪನೇ ಮಾಡಿದ್ದೀನಿ. ಚಟ್ನಿ ನುಣ್ಣಗೆ ರುಬ್ಕೊಂಡು ಸೈಡಿಗೆ ಇಟ್ಕೊಳ್ಳೋಣ. ತೊಗರಿಬೇಳೆನೂ ಸಹ ಬೆಂದಿದೆ, ಚೆನ್ನಾಗಿ ಸ್ಮ್ಯಾಶ್ ಮಾಡೋಣ ಚೌಟಿಂದ. ಬರೀ ನೋಡಿ ಸಾಂಬಾರು ಪುಡಿ ಮಾತ್ರ ಹಾಕ್ಕೊಳ್ತಾ ಇದ್ದೀನಿ ನಾನು ಅಷ್ಟೇ, ಇನ್ನು ಬೇರೆ ಪುಡಿಗಳು ಯಾವುದನ್ನು ನಾನು ಸೇರಿಸ್ಕೊಳ್ತಾ ಇಲ್ಲ. ಸಾಂಬಾರು ಪುಡಿಯನ್ನು ಹಾಕಿದ ನಂತರ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಡು ಸ್ವಲ್ಪನೇ ಕೊತ್ತಂಬರಿ ಸೊಪ್ಪು ಹಾಕಿ ಕುದಿಲಿಕ್ಕೆ ಬಿಟ್ಬಿಡೋಣ ಸಾಂಬಾರನ್ನು. ಈಗ ಇಡ್ಲಿನೂ ಸಹ ಬೆಂದಿದೆ, ಹತ್ತು ನಿಮಿಷ ಆಗಿತ್ತು. ಸ್ಟವನ್ನು ಆಫ್ ಮಾಡಿ ಬಿಟ್ಟಿದ್ದೆ. ನೋಡಿ ಈಗ ಚೆನ್ನಾಗಿ ಪರ್ಫೆಕ್ಟಾಗಿ ಬೆಂದಿದೆ ಇಡ್ಲಿ. ನೋಡಿ ಈಗ ಮಲ್ಲಿಗೆ ಎಷ್ಟು ಮೃದುವಾಗಿದೆ, ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವ್ರಿಗೆ ಎಲ್ಲರಿಗೂ ಚೆನ್ನಾಗಿರುತ್ತೆ. ಎಷ್ಟು ಗೂಡು ಗೂಡಾಗಿದೆ ನೀವೇ ನೋಡ್ತಾ ಇರ್ಬೋದು. ಸೊ ನೋಡಿದ್ರಲ್ವಾ, ಇಡ್ಲಿ ತುಂಬ ಚೆನ್ನಾಗಾಗುತ್ತೆ. ನೀವು ಒಂದು ಸಾರಿ ಟ್ರೈ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಎಲ್ಲರಿಗೂ ಶೇರ್ ಮಾಡ್ಕೊಳ್ಳಿ ಪ್ಲೀಸ್. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈಗ ಇಡ್ಲಿ ರೆಡಿಯಾಗಿದೆ, ನೋಡ್ತಾ ಇರ್ಬೋದು ನೀವು. ಸಾಂಬಾರನ್ನು ಸಹ ಕುದಿಲಿಕ್ಕೆ ಇಟ್ಟಿದ್ನಲ್ವ, ನೋಡೋಣ ಬನ್ನಿ. ನೋಡಿ ಸಾಂಬಾರು ಕುದೀತಾ ಇದೆ, ಚೆನ್ನಾಗಿ ಕುದ್ದಿದೆ ಸಾಂಬಾರು. ಈ ಟೈಮಲ್ಲಿ ಸ್ವಲ್ಪ ಒಗ್ಗರಣೆ ಹಾಕ್ಕೊಳ್ಳೋಣ. ಎಣ್ಣೆ, ಸಾಸಿವೆ, ಕರಿಬೇವು ಇದಿಷ್ಟನ್ನು ಒಗ್ಗರಣೆ ಹಾಕ್ಬಿಟ್ಟು ಫೈನಲಿ ಈಗ ಒಗ್ಗರಣೆಯನ್ನು ಸಾಂಬಾರು ಜೊತೆ ಹಾಕಿದ್ರೆ ಸಾಂಬಾರು ರೆಡಿಯಾಗಿದೆ. ಸಾಂಬಾರನ್ನು ಒಂದು ಬೌಲ್ಗೆ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ, ನೋಡ್ಬೋದು ಎಷ್ಟು ಚೆನ್ನಾಗಾಗಿದೆ ಸಾಂಬಾರು. ಇಡ್ಲಿ, ಚಟ್ನಿ ಮೂರು ಕಾಂಬಿನೇಷನ್ ಮೂರು ಇದ್ರೇ ಚೆನ್ನಾಗಿರೋದು. ಒಂದು ಬಿಟ್ಟು ಒಂದು ಇಲ್ಲ ಅಂದ್ರೂ ಚೆನ್ನಾಗಿರಲ್ಲ, ಅಣ್ಣ ತಮ್ಮಂದಿರಿದ್ದಂಗೆ ಅಲ್ವಾ ಸಾಂಬಾರು ಚಟ್ನಿ ಇಡ್ಲಿಗೆ. ಸೊ ಈಗ ತಿಂಡಿ ತಿನ್ನೋಣ ಅಂತ ಹೇಳ್ಬಿಟ್ಟು ಸಾಂಬಾರು ಚಟ್ನಿ ಇದಿಷ್ಟು ಇಡ್ಲಿ ಇದಿಷ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಓಕೆ ಫ್ರೆಂಡ್ಸ್, ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡ್ಕೊಳ್ಳಿ. ನೀವು ಲೈಕ್ ಮಾಡೋದ್ರಿಂದ ನನಗೂ ಒಂದು ಮೋಟಿವೇಶನ್ ಬರುತ್ತೆ ವೀಡಿಯೋಸ್ ಹಾಕೋದಕ್ಕೆ, ಯಾವ ರೀತಿ ವೀಡಿಯೋಸ್ ಹಾಕಬೇಕು ಅಂತ ಹೇಳಿ. ಸೊ ಓಕೆ ಫ್ರೆಂಡ್ಸ್, ಧನ್ಯವಾದ.